Beautiful viewers, welcome back to my channel. YouTube ನಲ್ಲಿ ಇದು ನಂದು ಸೆಕೆಂಡ್ ವಿಡಿಯೋ ಆಗಿರುತ್ತೆ. ಇವತ್ತು ನಾನು ಎಲ್ ಬಂದಿದ್ದೀನಿ ಅಂದ್ರೆ, ನಮ್ಮ ಸರ್ಕಾರ R G H C L ಅಂದ್ರೆ Rajiv Gandhi housing corporation limited ವತಿಯಿಂದ ಬೆಂಗಳೂರು ಹಾಗೂ ಬೆಂಗಳೂರಿನ ಸುತ್ತಮುತ್ತ ಒಂದು ಲಕ್ಷ ಬಹುಮಹಡಿ ಕಟ್ಟಡಗಳನ್ನು ನಿರ್ಮಿಸಿರುವ ಮನೆಗಳಿವು. ಹಾ ನೋಡೋಣ ಬನ್ನಿ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ. ನೋಡಿ, ಇದು ಸೆಕ್ಯೂರಿಟಿ ರೂಮು. ಆ ಹೊರಗಡೆಯಿಂದ ನೋಡ್ತಿದ್ರೇನೆ ಯಾವುದೇ ಪ್ರೈವೇಟ್ ಅಪಾರ್ಟ್ಮೆಂಟ್ಗೂ ಕಮ್ಮಿ ಇಲ್ಲ ಫ್ರೆಂಡ್ಸ್, ಆ ತರ ಕಾಣ್ತಿದೆ. ಆಲ್ಮೋಸ್ಟ್ ಇಲ್ಲಿ ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಏನ್ ಬ್ಯಾಲೆನ್ಸ್ ಇದೆ ಅಂತ ಅಂದ್ರೆ power connection, water connection balance ಇದೆ. ಅದ್ ಮುಗಿದ ನಂತರನೇ ಅಪ್ಲೈ ಮಾಡ್ಕೊಂಡಿರೋರ್ಗೆ ಕೀ ವಿತರಣೆ ಮಾಡ್ತಾರೆ. ಮತ್ತೆ ಇಲ್ಲಿ ಏನಿಲ್ಲ ಅಂದ್ರೂನು ಸುಮಾರು ಒಂದು ಒಂದೂವರೆ ಸಾವಿರ ಇಂದ ಎರಡ್ ಸಾವಿರ ಮನೆಗಳಿವೆ. ಇಲ್ಲಿ ಹತ್ರದಲ್ಲಿ ಯಾವುದೇ ರೀತಿ ಅಂಗಡಿಗಳ ಕೂಡ ಇಲ್ಲ. ಸೊ ಅದಕ್ಕೆ ಇಲ್ಲಿ ಬರೋ ಅಂತ ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತ ಇಲ್ಲಿ ಎರಡು ಅಂಗಡಿಗಳು ಕೂಡ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ, ಇಲ್ಲಿ ಮನೆಗಳನ್ನ ಅಪ್ಲೈ ಮಾಡ್ಕೊಂಡಿದ್ದಾರೆ ಅಲ್ವಾ, ಅವರು ಅಂಗಡಿಗಳು ಕೂಡ ಅಪ್ಲೈ ಮಾಡ್ಕೊಂಡು ಅಂಗಡಿ ಕೂಡ ಮಾಡ್ಬೋದು. ಆ, ಇಲ್ಲಿ ಇರೋ ಜನಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತೆ ಇಲ್ಲಿ ಪ್ರೈವೇಟ್ ಅಪಾರ್ಟ್ಮೆಂಟ್ ತರಾನೇ ಡಿವೈಡ್ ಮಾಡಿದ್ದಾರೆ. A block, B block, C block, D block ಅಂತ. ಒಂದು ಬ್ಲಾಕ್ ನಲ್ಲಿ ಅರವತ್ನಾಲ್ಕು ಮನೆಗಳಿವೆ. ಪ್ಲೀಸ್ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಇವಾಗ, ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆಲ್ರೆಡಿ ನಾನು ನಂದು ಇಂಟ್ರಡಕ್ಷನ್ ವಿಡಿಯೋನ ನಾನು ನನ್ನ ಚಾನೆಲ್ಗೆ ಹಾಕಿದ್ದೀನಿ. ಪ್ಲೀಸ್ ಯಾರ್ಯಾರು ಆ ವಿಡಿಯೋ ಕೂಡ ನೋಡಿಲ್ಲ, ಹೋಗಿ ನೋಡ್ಕೊಂಡು ಬನ್ನಿ. ಆ, ಬನ್ನಿ ಮನೆ ನೋಡೋಕೆ ಹೋಗೋಣ, ನಮ್ಮ ಸರ್ಕಾರ ಯಾವ ರೀತಿ ಮನೆ ಕನ್ಸ್ಟ್ರಕ್ಟೆಡ್ ಮಾಡಿದೆ ಅಂತ. ಕೆಲವ್ರು ಅನ್ಕೋತಾರೆ ನಮ್ಮ ಸರ್ಕಾರ ಕೊಟ್ಟಿರೋ ಮನೆಗಳು ಹೆಂಗಿರುತ್ತೋ ಏನೋ ಅಂತ. ಬನ್ನಿ ನೋಡ್ಕೊಂಡು ಬಂದೇ ಬಿಡೋಣ ಹೇಗಿದೆ, ಹೇಗೆ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೆ ಮನೆ ನೋಡಿ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ನಂಗೆ ಕಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ಬನ್ನಿ ಮನೆ ಒಳಗಡೆ ಹೇಗಿದೆ ಅಂತ ತೋರ್ಸ್ಕೊಂಡ್ ಬರ್ತೀನಿ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ವಾ ಮನೆ ಹೇಗಿದೆ ಅಂತ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಆ ನೋಡಿ, ಇದು ಹಾಲು, ಮತ್ತೆ ಇದು ಕಿಚನ್ನು. ಕಿಚನ್ ಅಂತೂ ತುಂಬಾ ಸಿಂಪಲ್ ಆಗಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ ಒಂದು ಫ್ಯಾಮಿಲಿ ಇರೋಕಂತೂ ಆರಾಮಾಗಿ ಇರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತೆ ಇಲ್ಲಿ ಒಂದು ಸ್ಮಾಲ್ ಯುಟಿಲಿಟಿ ಏರಿಯಾ ಕೂಡ ಇದೆ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಂದ ವ್ಯೂ ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ.
ಮತ್ತೆ ಮನೆ ಸುತ್ತಮುತ್ತ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಅದ್ಬಿಟ್ಟು ಇನ್ನೊಂದ್ ಏನಂದ್ರೆ, ಹೀಗೆ ಇರ್ಬೇಕು ಅಂತ ಏನಿಲ್ಲ. ನೀವು ಮನೇಲಿ ಇವಾಗ ಹೆಂಗಿದ್ಯೋ ಹಂಗೆ ಇರ್ಬೇಕು ಮನೆಯಲ್ಲಿ ಅಂತ ಏನಿಲ್ಲ. ನೀವು ಈ ಮನೇನ ಯಾವ ರೀತಿ ಬೇಕಾದ್ರೂ ನೀವು ಡಿಸೈನ್ ಮಾಡ್ಕೋಬಹುದು. ಅಂದ್ರೆ ಇನ್ಕ್ಲೂಡಿಂಗ್ ಕಬೋರ್ಡ್ ಬೇಕಾ ನಿಮ್ಗೆ, ಕಿಚನ್ಗೆ ಏನಾದ್ರೂ ಕಬೋರ್ಡ್ ಬೇಕಾ, ಆ ತರ ನಿಮ್ಗೆ ಏನಾದ್ರು ಇಂಟೀರಿಯರ್ ಬೇಕಾ, ಒಟ್ಟಾರೆ ನಿಮ್ಗೆ ಹೇಗ್ ಬೇಕೋ ಹಾಗೆ ಮನೇನ ಡಿಸೈನ್ ಮಾಡ್ಕೊಬಹುದು. ಇದಕ್ಕೆಲ್ಲ ಯಾವ್ದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ ಫ್ರೆಂಡ್ಸ್. ಮತ್ತೆ ಇನ್ನೊಂದ್ ಏನಂತ ಅಂದ್ರೆ, ನಾವು ಈ ತರ ಮನೇನೆ ಸಿಟಿಲಿ ಇಲ್ಲ ನಮ್ಮ ಇನ್ಕ್ಲೂಡಿಂಗ್ ನೆಲಮಂಗ್ಲದಲ್ಲೇ ಇರ್ತೀವಿ ಅಂತಂದ್ರೆ ಆರರಿಂದ ಏಳ್ ಸಾವಿರ ರೆಂಟ್ ಅಂತೂ ಕಮ್ಮಿನೇ ಇಲ್ಲ ಅಂತ ಹೇಳ್ಬೋದು. ಮತ್ತೆ ನೋಡಿ, ಆಚೆ ಆಚೆ ಈಚೆಗಡೆನೂ ಅಷ್ಟೇ ಸೇಮ್ ಎಲ್ಲಾನು ಒಂದೇ ತರ ಇದೆ. ಈಚೆಗಡೆ ಎಲ್ಲಾ ಮನೆ ಇವಾಗ ನೋಡಿ, ನಿಮ್ಗೆ ಎಕ್ಸಾಂಪಲ್ ಒಂದ್ ಮನೆ ತೋರಿಸ್ತೀನಿ. ಇದು ಅಪೋಸಿಟ್ ಇರೋ ಮನೆ ನೋಡಿ. ಇಲ್ಲಿ ಏನು ಒಂದೂವರೆಯಿಂದ ಎರಡ್ ಸಾವಿರ ಮನೆಗಳು ಏನಿದಾವೆ ಅಲ್ವಾ ಇಲ್ಲಿ ಸುತ್ತಮುತ್ತ, ಪ್ರತಿ ಒಂದು ಮನೆನೂ ಇದೇ ತರಾನೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಏನು ಡಿಫ್ರೆನ್ಸ್ ಇಲ್ಲ. ಆ ಮನೆ ಈ ತರ, ಈ ಮನೆ ಈ ತರ ಅಂತ ಏನು ಡಿಫ್ರೆನ್ಸ್ ಇಲ್ಲ. ಎಲ್ಲಾ ಮನೆನೂ ಒಂದೇ ತರ ಡಿಸೈನ್ ಮಾಡಿದ್ದಾರೆ, ಒಂದೇ ತರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ನೋಡಿ ಸೇಮ್. ಇವಾಗ ನೋಡಿದ್ರ ಅಲ್ವಾ ಮನೆ ಹೇಗಿದೆ ಅಂತ. ಈ ಮನೆಗಳು ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿದೆ. ಈ ಮನೆ ತಗೊಂಡಿರೋರು ಎರಡ್ ವರ್ಷದ ಹಿಂದೆನೆ ಅಪ್ಲೈ ಮಾಡಿರೋದು. ನೀವು ಕೂಡ ಸರ್ಕಾರದಿಂದ ಆ, ಪಡ್ಕೋಬೇಕು ಈ ತರ ಮನೆಗಳನ್ನ ಅಂತಂದ್ರೆ ನಿಮ್ಮ ಸುತ್ತಮುತ್ತ ಕನ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ. R G H C L ವತಿಯಿಂದ ಒಂದು ಲಕ್ಷ ಬಹುಮಹಡಿ ಕಟ್ಟಡಗಳು ಅಂತ ಬೋರ್ಡ್ ಹಾಕಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೋಡಿ, ಆ, ವಿಚಾರಿಸಿ ಆ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಇದ್ರ ಬಗ್ಗೆ ಅಂತ ಅಂದ್ರೆ ನಂಗೆ ಕಮೆಂಟ್ ಮಾಡಿ, ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಲೊಕೇಟ್ ಆಗಿರೋದು Hesaraghatta main road, Kuknahalli village ಅಲ್ಲಿ ನಾನು ವಿಡಿಯೋ ಮಾಡಿರೋದು. ಇಲ್ಲಿನ ವಾತಾವರಣ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತದೆ ನಂಗೆ ಅಂದ್ರೆ, ಇಲ್ಲಿಂದ ಹೋಗಕ್ಕೆ ಮನ್ಸ್ ಬರ್ತಿಲ್ಲ, ಅಷ್ಟು ಪೀಸ್ಫುಲ್ ಆಗಿದೆ. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ, ಅಷ್ಟು ಚೆನ್ನಾಗಿದೆ ವ್ಯೂ ಕೂಡ. ಮತ್ತೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇಲ್ಲಿ ನೋಡಿ ನಮ್ಮ ಪುಟಾಣಿ ಮತ್ತೊಂದು
ಲಾಸ್ಟ್ ವ್ಯೂ ನೋಡ್ಕೊಂಬಿಡಿ ಎಷ್ಟು ಚೆನ್ನಾಗಿದೆ ಅಂತ.